ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಷ್ಟೋ ಕೆಲಸಗಳನ್ನ ಮಾಡಿದರೂ ನಮಗೆ ಕೈ ಹಿಡಿಯೋದಿಲ್ಲ. ಅಷ್ಟೇ ಅಲ್ಲದೆ ಮಕ್ಕಳು ಎಷ್ಟು ಕಷ್ಟಪಟ್ಟು ಓದಿದರೂ ಅವ್ರ ತಲೆಗೆ ವಿದ್ಯೆ ಹೋಗೋದಿಲ್ಲ. ಎಷ್ಟು ಚೆನ್ನಾಗಿ ಓದಿದ್ದೀವಿ, ಕೆಲಸನೇ ಸಿಗ್ತಾಯಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿಗೆ ಗಣಪತಿಯ ಈ ಒಂದು ಮಂತ್ರದಿಂದ ಪರಿಹಾರ ಶತಸಿದ್ಧ. ತುಂಬಾ ಸರಳವಾದಂಥ ಒಂದು ಮಂತ್ರ. ಇದನ್ನು 21 ದಿನ ಅಥವಾ 48 ದಿನ, ಪ್ರತಿದಿನ 21 ಸರ್ತಿ ಆದರೂ ಹೇಳ್ಬೋದು, ಇಲ್ಲ 48 ಸರ್ತಿ ಆದರೂ ಹೇಳ್ಬೋದು. 48 ದಿನದ ಒಳಗಾಗಿ ಓದೋದೇ ಇಲ್ಲ ಅನ್ನೋ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ನಮಗೆ ಕೆಲಸನೇ ಸಿಗಲ್ಲ ಅಂತ ಕೈ ಬಿಟ್ಟು ಕೆಲಸದ ಬಗ್ಗೆ ಆಸೆನೇ ಬಿಟ್ಟಿದ್ದಂಥವರಿಗೆ ಕೆಲಸ ಖಂಡಿತ ಸಿಗುತ್ತದೆ. ಅಂತಹ ಅದ್ಭುತವಾದಂಥ ಒಂದು ಗಣಪತಿಯ ಮಂತ್ರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆ ಮಂತ್ರ ಓಂ ನಮೋ ಹೇರಂಬ ಮದಮೋಹಿತ ಸಂಕಷ್ಟಾನ್ ನಿವಾರಾಯ ನಿವಾರಾಯ. ಈ ಒಂದು ಎರಡು ಸಾಲಿನ ಈ ಒಂದು ಮಂತ್ರವನ್ನು ಪ್ರತಿದಿನ 21 ಸಲ ಅಥವಾ 48 ಸರ್ತಿ, 41 ದಿನ ಅಥವಾ 48 ದಿನ ಅಥವಾ 21 ದಿನ, ಕನಿಷ್ಠ ಪಕ್ಷ 11 ದಿನ ಮಾಡಿದರೂ ನಮ್ಮ ಯಾವುದೇ ರೀತಿಯಾದಂಥ ಉದ್ಯೋಗದ ಸಮಸ್ಯೆ ಆಗಿರ್ಬೋದು ಅಥವಾ ವಿದ್ಯೆಯಲ್ಲಿರುವಂಥ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದರೂ ಖಂಡಿತ ನಿವಾರಣೆ ಆಗುತ್ತೆ. ಅಂಥದ್ದು ಈ ಒಂದು ಮಂತ್ರದಲ್ಲಿ ಆ ಶಕ್ತಿ ಇದೆ ಸ್ನೇಹಿತರೆ. ಇವತ್ತಿನ ಖಂಡಿತ ಓದಲ್ಲ, ಓದಿದ್ದು ತಲೆಗೆ ಹೋಗೋದಿಲ್ಲ ಅನ್ನೋ ಮಕ್ಕಳಿಗೆ ಈ ಒಂದು ಮಂತ್ರವನ್ನು ಹೇಳ್ಕೊಡೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಎಷ್ಟೋ ಸುಧಾರಣೆ ಕಾಣುತ್ತದೆ ಸ್ನೇಹಿತರೆ. ಹಾಗಾಗಿ ಮಕ್ಕಳಿಗೆ ಈ ಒಂದು ಮಂತ್ರವನ್ನು ಕಲಿಸ್ಕೊಡಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ ಮಕ್ಕಳಿಗೆ ಕಲಿಸ್ಕೊಡಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.